Audio Jungle.
ನೀವು ನೋಡ್ತಿದ್ರ ಟಿವಿ ಫೋರ್ಟಿ ಸಿಕ್ಸ್ ಮಲೆನಾಡು ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಸಕಲೇಶಪುರ ತಾಲೂಕಿನ ಬ್ಯಾಕರವಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಾಂತಪುರ ಗ್ರಾಮದಲ್ಲಿ ಕೆಲವು ದಿನಗಳಿಂದ ಕಾಡಾನೆಯೊಂದು ಅಡ್ಡಾಡುತ್ತಿದ್ದು, ನಿನ್ನೆ ರಾತ್ರಿ ವಿದ್ಯುತ್ ಕಂಬದ ಪಕ್ಕದಲ್ಲಿ ಚಲಿಸುತ್ತಿದ್ದ ಸಂದರ್ಭದಲ್ಲಿ ವಿದ್ಯುತ್ ಕಂಬದಿಂದ ಮರಕ್ಕೆ ಕಟ್ಟಿದ್ದ ತಂತಿ ಆನೆ ಚಲಿಸಿದ ರಭಸಕ್ಕೆ ತುಂಡಾಗಿ ಆಕಸ್ಮಿಕ ವಿದ್ಯುತ್ ತಂತಿ ತಗುಲಿದ ಪರಿಣಾಮ ಕಾಡಾನೆ ಸ್ಥಳದಲ್ಲೇ ಕಾಂಕ್ರೀಟ್ ರಸ್ತೆಯ ಮೇಲೆ ಬಿದ್ದು ರಕ್ತದ ಮಡುವಿನಲ್ಲೇ ಮೃತಪಟ್ಟಿದೆ. ಸಕಲೇಶಪುರ ತಾಲೂಕಿನ ಬ್ಯಾಕರವಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಾಂತಪುರ ಗ್ರಾಮದಲ್ಲಿ ಕೆಲವು ದಿನಗಳಿಂದ ಕಾಡಾನೆಯೊಂದು ಅಡ್ಡಾಡುತ್ತಿದ್ದು, ನಿನ್ನೆ ರಾತ್ರಿ ವಿದ್ಯುತ್ ಕಂಬದ ಪಕ್ಕದಲ್ಲಿ ಚಲಿಸುತ್ತಿದ್ದ ಸಂದರ್ಭದಲ್ಲಿ ವಿದ್ಯುತ್ ಕಂಬದಿಂದ ಮರಕ್ಕೆ ಕಟ್ಟಿದ್ದ ತಂತಿ ಆನೆ ಚಲಿಸಿದ ರಭಸಕ್ಕೆ ತುಂಡಾಗಿ ಆಕಸ್ಮಿಕ ವಿದ್ಯುತ್ ತಂತಿ ತಗುಲಿದ ಪರಿಣಾಮ ಕಾಡಾನೆ ಸ್ಥಳದಲ್ಲೇ ಕಾಂಕ್ರೀಟ್ ರಸ್ತೆಯ ಮೇಲೆ ಬಿದ್ದು ರಕ್ತದ ಮಡುವಿನಲ್ಲೇ ಮೃತಪಟ್ಟಿದೆ. ಕೆಲವು ದಿನಗಳ ಹಿಂದೆ ಈ ಸ್ಥಳದಲ್ಲಿ ಆರ್ಥಿಕ ಸಂಭವಿಸಿದ್ದು ಹಸು ಕೂಡ ಮೃತಪಟ್ಟಿರುತ್ತದೆ. ಕೆಇಬಿ ಅಧಿಕಾರಿಗಳಿಗೆ ತಿಳಿಸಿದರೂ ಕ್ರಮ ಕೈಗೊಂಡಿರುವುದಿಲ್ಲ. ಇದಕ್ಕೆ ಕೆಇಬಿ ಅವರ ನಿರ್ಲಕ್ಷ್ಯವೇ ಮುಖ್ಯ ಕಾರಣ. ತಕ್ಷಣ ಸ್ಥಳಕ್ಕೆ ಎತ್ತರದ ಎಲೆಕ್ಟ್ರಾನಿಕ್ ಕಂಬದ ಮುಂದೆ ಮನುಷ್ಯರಿಗೆ ಹಾಗೂ ಪ್ರಾಣಿಗಳಿಗೆ ಆಗಬಹುದಾದ ದುರಂತವನ್ನು ಕೂಡಲೇ ತಪ್ಪಿಸಬೇಕು ಎಂದು ಮಲ್ನಾಡ್ ರಕ್ಷಣಾ ಸೇನೆ ರಾಜ್ಯ ಅಧ್ಯಕ್ಷರಾದ ಸಾಗರ್ ಜಾನಕೆರೆ ಆಗ್ರಹಿಸಿದರು.
ಇಲ್ಲಿ ಓಡಾಡ್ತಾ ಇತ್ತು. ಆ ನಂತರದಲ್ಲಿ ಇವತ್ತು ಇವತ್ತಿಗೆ ಮರಣ ಹೊಂದಿದೆ. ಅದಕ್ಕೆ ಈ ಅಧಿಕಾರಿಗಳೇ ಸಾಕ್ಷಿ. ಯಾಕೆಂತಂದ್ರೆ ಅಧಿಕಾರಿಗಳು ಕೆ ಬಿ ಮತ್ತು ಅಧಿಕಾರಿಗಳೇ ಸಾಕ್ಷಿ. ಯಾಕೆಂತಂದ್ರೆ ಈ ಶಾಂತಪುರ ಗ್ರಾಮದಲ್ಲಿ ಸುತ್ತಮುತ್ತ ತಿರುಗಿ ನೋಡಿ, ಯಾವುದೇ ಗ್ರಾಮದಲ್ಲೇ ಆಗಲಿ ಯಾವ ಜಂಗಲ್ ಕಡಿಯಲ್ಲ, ಏನು ಮಾಡಲ್ಲ. ಇವತ್ತು ಜನಗಳಿಗಾಗಲಿ ಮನುಷ್ಯರಾಗಲಿ ಭಯದಿಂದ ಬದುಕ್ತಾ ಇದ್ದೀವಿ. ಹಂಗಾಗಿ ಇವತ್ತು ತಕ್ಷಣವೇ ಇದನ್ನು ಎಲ್ಲನೂ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಳ್ತಿದ್ವಿ. ಸಿದ್ದರಾಜು ಶಾಂತಪುರ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು.
ಹೇಳಂದ್ರು. ನಾನು ಸರ್ ಅವತ್ತು ರಾತ್ರಿ ಮಾಡೋದ್ರಿಂದ ಗುಂಡಿನ ಜೆ ಸಿ ಪಿಲಿ ಎಂಟಡಿ ಗುಂಡಿನ ತೆಗ್ಸಿದ್ದೆ. ಆಮೇಲೆ ತಗೊಂಡು ಪೋಸ್ಟ್ ಮಾರ್ಟಮ್ ಡಾಕ್ಟರ್ ಕರ್ಕೊಬಂದು ಏನೋ ಡಾಕ್ಟರ್ ಕರ್ಕೊಬಂದು ಪೋಸ್ಟ್ ಮಾರ್ಟಮ್ ಮಾಡ್ಬೇಕಾದ್ರೆ ಐದು ಗಂಟೆ ವೆಟರ್ನರಿ ಡಾಕ್ಟರ್.
ವೆಟರ್ನರಿ ಡಾಕ್ಟರ್ ಕರ್ಕೊಬಂದು ಪೋಸ್ಟ್ ಮಾರ್ಟಮ್ ಮಾಡಿ ಇದು
ಆಗ ಅದನ್ನ ಇಲ್ಲೇ ಇಲ್ಲೇ ಹೂಣಿದ್ದೀನಿ ಸರ್, ಹಾಸ್ಪಿಟಲ್
ಹೌದು, ಇದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿದ್ರಾ?
ತಿಳಿಸಿದ್ದೀನಿ ಸರ್, ಎಲ್ಲರಿಗೂ ತಿಳಿಸಿದ್ದೀನಿ.
ಕೆ ಇ ಬಿಗೆ,
ಮತ್ತು ಕ್ರಮ ತಗೊಂಡಿಲ್ಲ.
ಕೆ ಬಿಲಿ ಪೊಲೀಸ್ ಸ್ಟೇಷನ್
ಪೊಲೀಸಿಗೆ ಎಲ್ಲ
ಹ್ಞೂ
ಡಾಕ್ಟ್ರು
ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹ್ಞೂ
ಎಲ್ಲರಿಗೂ ಕೊಟ್ಟಿದ್ದೀನಿ
ಹಾ, ಪೋಸ್ಟ್ ಮಾರ್ಟಮ್ ಆಗಿದೆ.
ಓಕೆ, ಮತ್ತದೇನು ಕ್ರಮ ತಗೊಂಡು ಸರಿ ಮಾಡಿಲ್ಲ.
ಇಲ್ಲ, ಸರ್ ಮಾಡಿಲ್ಲ ಸರ್.
ಸರ್, ಮಾಡಿಲ್ಲ ಸರ್, ಮಾಡಿಲ್ಲ.
ಓಕೆ, ನಿಮ್ಮ ಹೆಸರು?
ಉದಯ್ ಕುಮಾರ್.
ಉದಯ್ ಕುಮಾರ್ ಶಾಂತ.
ಯಾವ ಊರು? ಶಾಂತ. ಓಕೆ, ಸರಿ,
ಅವರು ಈ ಆರು ತಿಂಗಳ ಹಿಂದೆ ಏನೊಂದು ಬಾಳುಪೇಟೆನಲ್ಲಿ ಒಂದು ಇದೇ ತರ ಕೆ ಇ ಬಿ ಅವರ ಒಂದು ಇದಾಗ್ಬಿಟ್ಟು ಸತ್ತೋಯ್ತು ಆನೆ. ಅವತ್ತೇ ಎಚ್ಚೆತ್ಕೊಂಡು ಅವತ್ತೇ ಪಿ ಸಿ ಆರ್ ಹಾಕಿ ಅವತ್ತೇ ಅವರನ್ನ ಕಸ್ಟಡಿಗೆ ತಗೊಂಡು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕಸ್ಟಡಿಗೆ ತಗೊಂಡು ಜೈಲಿಗೆ ಕಟ್ಟಿದ್ರೆ ಇದು ಆಗ್ತಿರ್ಲಿಲ್ಲ. ಇವತ್ತು ಸಹ ಇದಕ್ಕೆ ನೇರ ಹೊಣೆ ಕೆ ಇ ಬಿ ಅವರು ಅಂತ ನಾನು ಹೇಳ್ತೀನಿ. ಯಾಕೆಂದ್ರೆ ಇಲ್ಲಿ ಎದ್ದು ಕಾಣಿಸ್ತಾ ಇದೆ, ಎರಡು ದಿವಸದ ಹಿಂದೆ ಒಂದು ಹಸು ಇದೇ ಕರೆಂಟ್ ಓಡೋ ಸತ್ತಿದೆ. ಇವತ್ತು ಸಹ ಅರಣ್ಯಾಧಿಕಾರಿಗಳು ಈ ಕೆ ಇ ಬಿ ಅವರನ್ನ ತತ್ಕ್ಷಣಕ್ಕೆ ಕಸ್ಟಡಿಗೆ ತಗೊಂಡು ಇವರನ್ನ ಜೈಲಿಗಟ್ಟುವಂತ ಕೆಲಸ ಮಾಡಬೇಕು. ಒಂದ ಆನೆಗಳಿರ್ಬೇಕು ಸಕಲೇಶ್ಪುರದಲ್ಲಿ, ಇಲ್ಲ ಮಾನವರು ಇರ್ಬೇಕು, ಇಲ್ಲ ಎರಡೂ ಜನ ಇರಬೇಕು. ಆನೆ ಮಾನವ ಸಂಘರ್ಷ ಇದೆ. ಈ ಕಡೆ ಆನೆಗಳಿಗೂ ಸೇಫ್ಟಿ ಇಲ್ಲ, ಈ ಕಡೆ ಮನುಷ್ಯರಿಗೂ ಸೇಫ್ಟಿ ಇಲ್ಲ. ಈ ಉದ್ದೇಶದಲ್ಲಿ ಇವತ್ತಿದಕ್ಕೆ ಯಾರ್ಯಾರು ಕಾರಣಕರ್ತರಾಗಿದ್ದಾರೆ ಅಷ್ಟೂ ಜನನ ಇವರು ಕಸ್ಟಡಿಗೆ ತಗೋಬೇಕು ಅಂತ ಹೇಳಿ ನಾನು ಈ ಮುಖಾಂತರ ತಿಳಿಸ್ತೀನಿ. ಸಾಗರ್ ಜಾನಕೆರೆ, ಮಲೆನಾಡು ರಕ್ಷಣಾ ಸೇನೆ ಸ್ಟೇಟ್ ಪ್ರೆಸಿಡೆಂಟ್.
thank you.
ಈ ಸಂದರ್ಭದಲ್ಲಿ ಸ್ಥಳೀಯರು, ಗ್ರಾಮಸ್ಥರು ಇತರರು ಹಾಜರಿದ್ದು ಆಕ್ರೋಶ ವ್ಯಕ್ತಪಡಿಸಿದರು. Ramesh, TV forty six Malenadu news, Sakleshpur.